ರಂಗಾರಾವ್ ಎದ್ದೇಳುವ ಸಮಯದಲ್ಲಿ ವೆಣ್ಣಿಲಾ ಮನೆ ಮುಂದೆ ಗುಡಿಸ್ತಾ ಇದ್ಲು. ಬೆಳಿಗ್ಗಿನ ಜಾವದಲ್ಲೇ ಎದ್ದು ವೆಣ್ಣಿಲಾ ಮನೆ ಕೆಲಸ ಮಾಡುವುದನ್ನು ನೋಡಿ ರಂಗಾರಾವ್ಗೆ ತುಂಬಾ ಸಂತೋಷವಾಯಿತು. ಅಬ್ಬಾ, ನೀನು ಇಷ್ಟು ಬೆಳಿಗ್ಗೆ ಎದ್ದು ಹೊರಗಡೆ ಮನೆ ಕೆಲಸ ಎಲ್ಲ ಮಾಡ್ತಾ ಇರುವುದನ್ನು ನೋಡಿದ್ರೆ ನನಗೆ ತುಂಬಾನೇ ಸಂತೋಷ ಆಗ್ತಿದೆಯಮ್ಮ. ನಿಮ್ಮಮ್ಮ ಕೂಡ ಹೀಗೇನೆ ಬೆಳಿಗ್ಗೆ ಬೇಗನೆ ಎದ್ದು ಎಲ್ಲ ಕೆಲಸವನ್ನು ಪಟಪಟ ಅಂತ ಮಾಡಿ ಮುಗಿಸ್ತಾ ಇದ್ಲು. ಅಪ್ಪ, ನಿಮ್ಗೇನಾದ್ರೂ ಕಾಫಿ ಬೇಕಾ? ನಾನೋಗಿ ಕಾಫಿ ಮಾಡ್ಕೊಂಬಂದ್ ಕೊಡ್ಲಾ? ಇಲ್ಲಮ್ಮ, ನನಗೆ ಏನು ಬೇಡ. ಹೌದು, ನಿನ್ ತಂಗಿಯಲ್ಲಿ ಇನ್ನೂ ನಿದ್ರೆ ಮಾಡ್ತಾ ಇದ್ದಾಳಾ? ತಾಯಿ ಇಲ್ಲದ ಮಕ್ಕಳಂತ ನಿನ್ ತಂಗಿನ ಹುಡುಗ ಇಲ್ಲ ಅಂತ ಕೂಡ ಹೇಳಿ ತುಂಬಾ ಪ್ರೀತಿಯಿಂದ ಮುದ್ದಾಗಿ ಸಾಕ್ಬಿಟ್ಟೆ. ಆದ್ರೆ ಇವಾಗ ಅವಳು ಅದೇ ರೀತಿ ಬೆಳೆದ್ಬಿಟ್ಟಿದ್ದಾಳೆ. ಇವಾಗ ನನ್ನ ತಲೆ ಮೇಲೇನೆ ಕೂತ್ಕೊಳ್ತಿದ್ದಾಳೆ, ಬೇಗ ಎದ್ದೇಳದೇ ಇಲ್ಲ. ಪರವಾಗಿಲ್ಲಪ್ಪ, ಕೆಲ್ಸ ಮಾಡ್ತಿದ್ದಾಳಲ್ವಾ, ಹಾಗೇನೇ ಇರ್ತದೆ. ಇಬ್ರು ಸರಿಯಾಗಿದ್ದೀರಾ, ಅವಳಿಗೆ ಸಪೋರ್ಟ್ ಮಾಡ್ಕೊಂಡೇ ಬರ್ತಾ ಇದ್ದೀಯಾ. ಹೌದು, ಇಷ್ಟಕ್ಕೂ ನಿನ್ ತಂಗಿ ಇವಾಗ ಏನಮ್ಮ ಮಾಡ್ತಾ ಇದ್ದಾಳೆ? ಅಪ್ಪ, ಅವಳು ಇಷ್ಟು ಬೇಗ ನಿದ್ರೆಯಿಂದ ಎದ್ದೇಳೋದಿಲ್ಲ. ಅವಳು ಎದ್ದೇಳಲಿಕ್ಕೆ ಇನ್ನೂ ತುಂಬಾ ಸಮಯ ಇದೆ. ಅದೇನಮ್ಮ, ಈ ಹುಡುಗಿ ಯಾಕೆ ಹೀಗೆ ಮಾಡ್ತಾ ಇದ್ದಾಳೆ? ಅವಳು ಬೆಳಿಗ್ಗೆ ಎದ್ದು ಕೆಲ್ಸಕ್ಕೆ ಬೇರೆ ಹೋಗ್ಬೇಕು. ಹೀಗಿದ್ರೆ ನಿದ್ರೆ ಮಾಡ್ಕೊಂಡೇ ಇದ್ರೆ ಹೇಗೆ ಅವಳು ಎದ್ದು ಕೆಲ್ಸಕ್ಕೆ ಹೋಗ್ತಾಳೆ? ಇರು, ನಾನು ಮೊದಲು ಹೋಗಿ ಅವಳನ್ನ ಎಬ್ಬಿಸಿ ಬರ್ತೀನಿ. ಹೀಗೆ ರಂಗಾರಾವ್ ಹಾಸಿನಿಯನ್ನು ಎಬ್ಬಿಸಲು ಹೊರಟಾಗ, ಅಪ್ಪ ಬೇಡಪ್ಪ, ನಾನೇ ಹೋಗಿ ಎಬ್ಸ್ತೀನಿ, ನೀವು ಕೆಲ್ಸಕ್ಕೆ ಹೊರಡಿ. ಹೀಗೆ ವೆಣ್ಣಿಲಾ ಹೇಳಿದ್ರಿಂದ ರಂಗಾರಾವ್ ಅಲ್ಲಿಂದ ಹೊರಟು ಹೊಲದತ್ರ ಹೋದ್ರು. ಆಗ ವೆಣ್ಣಿಲಾ ತನ್ನ ತಂಗಿಯನ್ನು ಎಬ್ಬಿಸಲು ತಂದೆ ಹೇಳಿದ್ರು ಅಂತ ಮನೆಯೊಳಗೆ ಬಂದ್ಲು. ಹಾಸಿನಿ, ಎದ್ದೇಳೆ, ತಂದೆ ನಿನ್ನ ಕರಿತಾ ಇದ್ದಾರೆ. ಆ, ಏನಂತೆ? ಅಪ್ಪನೇ ನಿನ್ನ ಎಬ್ಬಿಸ್ಲಿಕ್ಕೆ ಬರ್ತೀನಿ ಅಂತ ಒಳಗೆ ಬರ್ತಾ ಇದ್ರು. ನಾನೇ ಅವರನ್ನು ನಿಲ್ಲಿಸಿ, ಬೇಡಪ್ಪ ನೀವು ಹೊರಡಿ, ನಾನೇ ಎಬ್ಬಿಸ್ತೀನಿ ಅಂತ ಹೇಳ್ದೆ. ಎದ್ದೇಳೆ, ಇಲ್ಲದಿದ್ರೆ ತಂದೆ ಒಳಗ್ ಬರ್ತಾರೆ ಹಾಗೆ ಅಂತ ಹೇಳಿದಾಗ ಎದ್ದು ಕೂತ್ಲು. ಏನಕ್ಕ, ಅಪ್ಪ ಬರ್ತಾ ಇದ್ದಾರಾ? ಅಪ್ಪ ಹೊಲಕ್ಕೆ ಹೋದ್ರು ಕಣೆ, ನಿನ್ಗೆ ಆಫೀಸಿಗೆ ಟೈಮ್ ಆಗ್ತಿದೆಯಲ್ಲ, ಬೇಗ ಎದ್ದು ರೆಡಿಯಾಗು, ಎದ್ದೇಳು. ವೆಣ್ಣಿಲಾ ಹಾಗೆ ಹೇಳಿದಾಗ ಹಾಸಿನಿ ನಿಧಾನವಾಗಿ ಎದ್ದು ಫ್ರೆಶ್ ಅಪ್ ಆಗಿ ವೆಣ್ಣಿಲಾ ಕೊಟ್ಟಂತಹ ಟಿಫಿನ್ ಅನ್ನು ತಿನ್ನುತ್ತಾ, ಹಬ್ಬಬ್ಬಾ ಏನ್ ಟೇಸ್ಟು ಏನ್ ಟೇಸ್ಟು, ಯಾವ ನಿನ್ನ ಮದುವೆ ಮಾಡ್ಕೋತಾನೆ ಅಂತ ಗೊತ್ತಿಲ್ಲಕ್ಕ. ನಾನ್ ಮಾತ್ರ ಹುಡುಗನಾಗಿದ್ರೆ ನಾನೇ ನಿನ್ಗೆ ವರದಕ್ಷಿಣೆ ಕೊಟ್ಟು ನಿನ್ನ ಮದ್ವೆ ಮಾಡ್ಕೊಂಡು ನನ್ ಮನೆ ಕರ್ಕೊಂಡೋಗ್ತಾ ಇದ್ದೆ. ನೀನ್ ಮಾಡ್ಕೊಟ್ಟ ಅಡಿಗೆನ ತಿಂತಾ ಇದ್ರೆಯೇ ಹೊಟ್ಟೆ ತುಂಬಾ ಊಟ ಮಾಡಿ ಆರಾಮವಾಗಿ ನಿದ್ರೆ ಮಾಡ್ಬೇಕು ಅನ್ಸುತ್ತೆ. ಹಬ್ಬಬ್ಬ, ಆವಾಗ ಕೂಡ ಅವಳಿಗೆ ಉದಾಸೀನನೇ. ಹೌದು, ಯಾವಾಗ ನೋಡಿದ್ರು ನಿದ್ರೆ ಬಗ್ಗೆನೇ ಮಾತಾಡ್ತಾ ಇದ್ದೀಯಲ್ವಾ? ಆಫೀಸಿಗೆ ಹೋಗಿ ಹೇಗೇನೆ ಕೆಲ್ಸ ಮಾಡ್ತೀಯಾ? ಆಫೀಸಲ್ಲಿ ಯಾರು ನಿನ್ನ ಏನು ಹೇಳಲ್ವಾ? ಅಯ್ಯೋ, ಆಫೀಸ್ ಅಂತ ಹೇಳುವಾಗ ಯೋಚನೆ ಆಗ್ತಾ ಇದೆ, ಟೈಮ್ ಬೇರೆ ಆಗ್ಬಿಡ್ತು. ಸರಿ, ನಾನಿನ್ನು ಹೊರಡ್ತೀನಿ ಹಾಗೆ ಅಂತ ತಿನ್ನದ್ನ ಹಾಗೆ ಬಿಟ್ಬಿಟ್ಟು ಹೊರಟು ಹೋದ್ಲು.
ಹಾಸಿನಿ ಹೋದ ನಂತರ ಪಾತ್ರೆ ಎಲ್ಲ ತೊಳೆದು ಮನೆನೆಲ್ಲ ಗುಡಿಸಿ ಒರೆಸಿ ವೆಣ್ಣಿಲಾ ತುಂಬಾ ಆಯಾಸವಾಗಿ ಒಂದು ಕಡೆ ಕೂತ್ಕೊಂಡು ಟಿಫಿನ್ ಮಾಡೋಣ ಅಂತ ನೋಡ್ತಾ ಇದ್ಲು. ಅಷ್ಟರಲ್ಲಿ ರಂಗಾರಾವ್ ಬಂದ್ರು. ನೋಡಮ್ಮ ವೆಣ್ಣಿಲಾ, ಮನೆ ಕೆಲ್ಸ, ಅಡುಗೆ ಕೆಲ್ಸ, ಎಲ್ಲ ಕೆಲ್ಸ ನೀನೊಬ್ಳೇ ಮಾಡ್ತಾ ಇದ್ರೆ ನಿನಗೆ ಎಷ್ಟೊಂದು ಕಷ್ಟ ಆಗುತ್ತೆ. ಟೈಮ್ ನೋಡು, ಇಷ್ಟೊತ್ತಿಗೆ ನೀನು ಟಿಫಿನ್ ತಿಂತಾ ಇದ್ದೀಯಾ. ಹೀಗೆ ನೀ ತಿಂದ್ರೆ ನಿನ್ನ ಆರೋಗ್ಯಕ್ಕೆ ಏನೇನೋ ತೊಂದರೆ ಬರುತ್ತೆ. ಇಲ್ಲಿ ನೋಡಮ್ಮ, ಎಲ್ಲ ಕೆಲ್ಸ ನೀನೊಬ್ಳೇ ಮಾಡ್ಬೇಡ. ನಿನಗೋಸ್ಕರ ಅಂತ ಹೇಳ್ತಾ ಇಲ್ಲ, ನಿನ್ ತಂಗಿಗೋಸ್ಕರನೂ ನೀನು ಆಲೋಚನೆ ಮಾಡ್ಬೇಕು. ನಿನ್ ತಂಗಿ ಜೊತೆ ಏನೂ ಕೆಲ್ಸ ಮಾಡಿಸ್ದೆ ಹೀಗೆ ಕೂರ್ಸಿದ್ರೆ ನಾಳೆ ಅವಳ ಅತ್ತೆ ಮನೆಗೆ ಹೋದ್ಮೇಲೆ ಅವಳ ಅತ್ತೆ ಕೇಳ್ತಾರೆ, ಏನೇ ನಿನ್ ಮನೇಲಿ ಏನೂ ಅಡಿಗೆ ಮಾಡ್ಲಿಕ್ಕೆ ಹೇಳ್ಕೊಟ್ಟಿಲ್ವಾ ಅಂತ. ಆವಾಗ ನಿನ್ ತಂಗಿಗೆ ಕೂಡ ತೊಂದರೆ ಆಗುತ್ತೆ ನೋಡ್ಕೋ. ಅಪ್ಪ, ಅವಳು ಕೂಡ ಸಣ್ಣ ಪುಟ್ಟ ಕೆಲ್ಸ ಮಾಡ್ತಾಳಪ್ಪ. ಅವಳು ನನ್ಕಿಂತ ಬುದ್ಧಿವಂತೆ. ಎಲ್ಲೋದ್ರೂ ಕೂಡ ಅವಳು ಬದುಕೋತಾಳೆ. ಅವಳಿಗೆ ಏನ್ ಹೇಳ್ಬೇಡಿಯಪ್ಪ, ಎಲ್ಲ ಕೆಲ್ಸನ ಅವಳು ಮಾಡ್ತಾಳೆ. ಹೀಗೆ ವೆಣ್ಣಿಲ ಹಾಸಿನಿನ ಹೊಗಳ್ತಾ ಇದ್ರೆ ಹಾಸಿನಿ ಆಫೀಸಲ್ಲಿ ಕೂತ್ಕೊಂಡು ನಿದ್ರೆ ಮಂಕಲ್ಲಿ ತೂಗುಡಿಸ್ತಾ ಇದ್ಲು. ಆಗ ಅವಳನ್ನು ನೋಡಿದ ಮ್ಯಾನೇಜರ್ ರವಿ ಅವಳ ಬಳಿ ಬಂದು, ಏನಮ್ಮ ಹಾಸಿನಿ, ಯಾವಾಗ ನೋಡಿದ್ರು ನಿದ್ರೆ ಮಾಡ್ಕೊಂಡೇ ಕೂತಿರ್ತೀಯಲ್ಲ, ಒಂದಿನ ಆದ್ರೂ ಆಫೀಸಲ್ಲಿ ಸರಿಯಾದ ಕೆಲಸವನ್ನು ಮಾಡ್ತಾ ಇರ್ತೀಯಾ? ಯಾವಾಗ ನೋಡಿದ್ರು ಏನಾದ್ರೂ ಒಂದು ತಿಂದ್ಕೊಂಡು ನಿದ್ರೆ ಮಾಡ್ಕೊಂಡು ಏನಾದ್ರೂ ಒಂದು ಮಾಡ್ತಾನೆ ಇರ್ತೀಯ. ನೀನು ಆಫೀಸಿಗೆ ಬರೋದು ನಿದ್ರೆ ಮಾಡ್ಲಿಕ್ಕ ಅಥವಾ ಕೆಲಸ ಮಾಡ್ಲಿಕ್ಕ? ಹೀಗೆಲ್ಲ ಉದಾಸೀನವಾಗಿ ಆಫೀಸಲ್ಲಿ ಕೂತ್ಕೋಬಾರ್ದು. ಇಲ್ಲಿ ಆಕ್ಟಿವ್ ಆಗಿ ಯಾವಾಗ್ಲೂ ಕೆಲಸ ಮಾಡ್ಕೊಂಡಿರ್ಬೇಕು. ಹಲೋ ಸರ್, ಸ್ವಲ್ಪ ನಿಲ್ಸಿ, ನಾನೇನು ನಿದ್ರೆ ಮಾಡ್ಲಿಲ್ಲ. ಇದು ಒಂದು ರೀತಿಯ ಧ್ಯಾನ. ಆಫೀಸಲ್ಲೇ ವರ್ಕ್ ಟೆನ್ಷನ್ ಅಧಿಕ ಆದಾಗ ಈ ರೀತಿ ಸ್ವಲ್ಪ ಹೊತ್ತು ಧ್ಯಾನ ಮಾಡಿದ್ರೆ ನಮ್ಮ ಮೈಂಡಿಗೆ ರಿಲ್ಯಾಕ್ಸ್ ಆಗುತ್ತೆ. ಬೇಕಾದ್ರೆ ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ನೋಡಿ. ಚೀಚಿ, ನನ್ನ ಕೂಡ ತೂಗುಡ್ಸ್ಕೊಂಡು ನಿದ್ರೆ ಮಾಡು ಅಂತ ಹೇಳ್ತಾ ಇದ್ದೀಯಾ? ಇಲ್ಲಿ ನೋಡಮ್ಮ, ನಾನಿನ್ನ ತುಂಬಾ ಸಲ ನೋಡಿದೀನಿ. ಆಫೀಸಲ್ಲಿ ಕೂತ್ಕೊಂಡು ನಿದ್ರೆ ಮಾಡದೆ ಕೆಲ್ಸಕ್ಕೆ ಬಂದಿದೀಯಾ, ಸಂಬಳ ತಗೊಳ್ತಾ ಇದ್ದೀಯಾ, ಸರಿಯಾಗಿ ಕೆಲಸ ಮಾಡು. ಹಾಗೆ ಹೇಳಿ ರವಿ ಅಲ್ಲಿಂದ ಹೊರಟು ಹೋದ್ರು. ರವಿ ಅಲ್ಲಿಂದ ಹೊರಟು ಹೋದ ನಂತರ ಹಾಸಿನಿ ಬೇಜಾರ್ ಮಾಡ್ಕೊಂಡು ಮತ್ತೆ ಕಣ್ಮುಚ್ಕೊಂಡು ನಿದ್ರೆಯಲ್ಲಿ ತೂಗುಡಿಸ್ತಾ ಇದ್ಲು. ಪ್ರತಿದಿನ ಆಫೀಸ್ ಮುಗ್ದ್ಮೇಲೆ ನಿಧಾನವಾಗಿ ಮನೆಗ್ ಬರ್ತಾ ಇದ್ಲು ಹಾಸಿನಿ. ಆಗ ರಂಗಾರಾವ್ ಹಾಸಿನಿಯನ್ನು ನೋಡಿ, ಬಾಮ್ಮ ಬಾ, ಬೆಳಿಗ್ಗೆ ಎಲ್ಲ ಅಡಿಗೆ ಆದ್ಮೇಲೆ ಆಫೀಸಿಗೆ ಎದ್ದು ಹೋಗೋದು, ಆಮೇಲೆ ಸಂಜೆ ಮನೆಗ್ ಬರುವಾಗ ಎಲ್ಲ ಅಡಿಗೆ ಆದ್ಮೇಲೆ ತಿನ್ಲಿಕ್ಕೆ ಅಂತಾನೆ ಮನೆಗ್ ಬರೋದು. ಬೆಳಿಗ್ಗೆ ಸ್ವಲ್ಪ ಬೇಗ ಎದ್ದು ಅಕ್ಕನಿಗೆ ಸಹಾಯ ಮಾಡೋಣ ಅಥವಾ ಸಂಜೆ ಸಹಾಯ ಮಾಡೋಣ ಅಂತ ಏನೂ ಆಲೋಚನೆ ಇಲ್ಲ. ರಂಗಾರಾವ್ ಹಾಗೆ ಹೇಳ್ತಾ ಇದ್ದಂಗೆ ಇನ್ನಷ್ಟು ನಿಧಾನವಾಗಿ ನಡ್ಕೊಂಡ್ ಬರ್ತಾ ಇದ್ಲು ಹಾಸಿನಿ. ಅಯ್ಯೋ ಅಯ್ಯೋ, ಇನ್ನೂ ಫಾಸ್ಟಾಗಿ ನಡ್ಕೊಂಬಮ್ಮ. ಹೀಗೇನೆ ನಡ್ಕೊಂಬಂದ್ರೆ ಒಂದು ವಾರ ಆದ್ರೂ ನೀನು ಮನೆಯೊಳಗೆ ಬರದೇ ಇಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಹೀಗೆ ರಂಗಾರಾವ್ ಹಾಸಿನಿನ ಬೈತಾ ಇದ್ರು ಹಾಸಿನಿ ಕಿವಿಗೆ ಹಾಕಿಕೊಳ್ಳದೆ, ಏನಪ್ಪ ಏನೋ ಹೇಳ್ತಾ ಇದ್ದೀರಾ? ನನ್ನ ಜಾಸ್ತಿ ಹೊಗಳ್ಬೇಡಿಯಪ್ಪ, ನನಗೆ ತುಂಬಾ ನಾಚಿಕೆ ಆಗುತ್ತೆ. ಹೀಗೆ ಹೊಗಳ್ತಾ ಇದ್ರೆ ನನಗೆ ದೃಷ್ಟಿ ಆಗ್ಬಿಡುತ್ತೆ, ದೃಷ್ಟಿ ತೆಗಿಬೇಕು. ಅಬ್ಬಬ್ಬಾ, ಎಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ದೀಯಮ್ಮ, ನಿನ್ನಿಂದ ಈ ಮನೆಗೇನೆ ದೃಷ್ಟಿ ತೆಗಿಬೇಕು, ಹಾಗೆ ಬೆಳೆದು ಬಿಟ್ಟಿದೀಯಾ ನೀನು. ಒಂದಿನ ಆದ್ರೂ ಸ್ವಲ್ಪ ಬೇಗ ಎದ್ದು ಅಕ್ಕನಿಗೆ ಸಹಾಯ ಏನಾದ್ರೂ ಮಾಡ್ತೀಯಾ ಇಲ್ಲ ತಾನೇ? ಹೇಗೆ ಮಾತಾಡ್ತಾ ಇದ್ದೀಯಾ?
ಅಪ್ಪ ಸಾಕಪ್ಪ ಸಾಕು, ಜಾಸ್ತಿ ಹೊಗಳ್ಬೇಡಿ. ಮನೆಯೊಳಗೆ ಅಕ್ಕ ನನಗೋಸ್ಕರ ಕಾಯ್ತಾ ಇರ್ತಾಳೆ, ಊಟ ಮಾಡುವ ಮುಂಚೆ ಮಾತಾಡ್ಬೇಕಲ್ವಾ? ಹೀಗೆ ಕಿವಿಯ ಕೇಳದ ಹಾಗೆ ಏನ್ ಮಾತಾಡಿದ್ರು ಪರವಾಗಿಲ್ಲ ಅಂತ ನಿಧಾನವಾಗಿ ಮನೆಯೊಳಗೆ ಹೋದ್ಲು. ಅಷ್ಟರಲ್ಲಿ ಮಳೆ ಬಂತು. ಮಳೆ ಬಂದ ಕಾರಣ ಬೆಚ್ಚಗೆ ಮಲ್ಕೊಳ್ಳೋಣ ಅಂತ ಕಂಬಳಿ ಹೊದ್ಕೊಂಡು ಮಲ್ಕೊಂಡ್ಲು. ವೆಣ್ಣಿಲ ಹೋಗಿ ಆಸಿನಿನ ಎಬ್ಸಿದ್ಲು. ಏನೇ ಆಫೀಸಿಂದ ಬಂದ ತಕ್ಷಣ ಹೀಗೇನಾ ಕುಂಭಕರ್ಣನ ಹಾಗೆ ನಿದ್ರೆ ಮಾಡೋದು? ಮೊದ್ಲು ಬಂದು ಊಟ ಮಾಡಿ ಮಲ್ಕೊಳ್ಳೆ. ಅಯ್ಯೋ ಅಕ್ಕ, ನನಗೆ ಎದ್ದೇಳಕ್ಕೆ ಆಗ್ತಿಲ್ಲ ಕಣೆ. ನೀನ್ ಮಾಡಿದ ಅಡಿಗೆನ ಒಂದ್ ನಾಲ್ಕು ತುತ್ತು ತಿನ್ಸೇ, ನನಗೆ ಎದ್ದೇಳಲಿಕ್ಕೇನೆ ತುಂಬಾ ಕಷ್ಟ ಆಗ್ತಿದೆ. ಏನೇ ನೀನು ಸಣ್ಣ ಮಗುವಿನ ರೀತಿ ಮಾಡ್ತಾ ಇದ್ದೀಯಾ? ತಂದೆ ಮಾತ್ರ ನೋಡಿದ್ರೆ ಅಷ್ಟೇ ಮತ್ತೆ. ಎದ್ದು ಕೂತ್ಕೊಂಡು ಊಟ ಮಾಡೇ, ತಂದೆ ಬೈತಾರೆ. ಹಬ್ಬಾ, ಹೊರಗಡೆ ತಂಪು ತಂಪು ಮಳೆ ಬರ್ತಾ ಇದ್ರೆ ಮನೆಯೊಳಗೆ ಬೆಚ್ಚಗೆ ಕಂಬಳಿ ಹಾಕೊಂಡ್ ಮಲಗೋದ್ರಲ್ಲಿ ಇರುವ ಸುಖ. ಅಕ್ಕ ಪ್ಲೀಸ್ ಕಣೆ, ನನಗೆ ತುಂಬಾ ಚಳಿ ಆಗ್ತಿದೆ, ಸ್ವಲ್ಪ ಊಟ ಹಾಕೊಂಬಂದು ಸ್ವಲ್ಪ ನಂಗೆ ತಿನ್ಸೆ. ಹೀಗೆ ಆಸಿನಿ ಹೇಳಿದಾಗ ವೆಣ್ಣಿಲ ಅಡುಗೆ ಮನೆಗೆ ಹೋಗಿ ಅವಳು ಮಾಡಿದ ಅಡುಗೆಯನ್ನೆಲ್ಲ ಒಂದು ಪ್ಲೇಟಲ್ಲಿ ಹಾಕಿಕೊಂಡು ತನ್ನ ತಂಗಿಗೆ ತಿನ್ಸಿದ್ಲು. ಮರುದಿನ ಬೆಳಿಗ್ಗೆನೆ ವೆಣ್ಣಿಲ ಬೇಗ ಎದ್ದು ಎಲ್ಲ ಅಡುಗೆಯನ್ನು ಮಾಡ್ತಾ ಇದ್ಲು. ಆದ್ರೂ ಕೂಡ ಆಸಿನಿ ಎದ್ದೇಳದೆ ಮಲಗಿ ನಿದ್ರೆಯನ್ನು ಮಾಡ್ತಾ ಇದ್ಲು. ಹೀಗೆ ಪ್ರತಿದಿನ ಎಲ್ಲ ಕೆಲಸವನ್ನು ವೆಣ್ಣಿಲ ಒಬ್ಬಳೇ ಮಾಡ್ತಾ ಇದ್ಲು. ಇದ್ರಿಂದ ಪದೇ ಪದೇ ವೆಣ್ಣಿಲನಿಗೆ ಕೂಡ ಒಮ್ಮೊಮ್ಮೆ ಕೋಪ ತಂಗಿ ಮೇಲೆ ಬರ್ತಾ ಇತ್ತು. ಆದ್ರೂ ಕೂಡ ಎಲ್ಲವನ್ನೂ ಸಹಿಸ್ಕೋತಾ ಇದ್ಲು. ಹೀಗಿರುವಾಗ ಒಂದು ದಿನ ತಂಗಿ ಆಫೀಸಿಂದ ಬರ್ಲೇ ಇಲ್ಲ. ಹಾಗೆ ಸ್ವಲ್ಪ ಸಮಯದ ನಂತರ ಆಸಿನಿ ಮನೆಗೆ ಬಂದ್ಲು. ಸ್ವಲ್ಪ ಮುಖ ಬಾಡಿ ಹೋಗಿತ್ತು. ಬಾಡಿ ಹೋದ ತಂಗಿಯನ್ನು ನೋಡಿ, ಏನೇ ಏನಾಯ್ತು, ಯಾಕೆ ಹೀಗಿದ್ದೀಯಾ? ಅಕ್ಕ, ನಾನು ಲೇಜಿಯಾಗಿ ಇರೋದ್ರಿಂದ ನನ್ನ ಕೆಲ್ಸದಿಂದ ತೆಗ್ದಾಕ್ಬಿಟ್ರು. ಈ ಉದಾಸೀನನೇ ನನಗೆ ಯಾವ ಕೆಲಸ ಸಿಗದ ಹಾಗೆ ಮಾಡ್ತಾ ಇದೆ. ನನ್ನ ಯಾವ ಕೆಲಸ ಮಾಡಕ್ಕೆ ಬಿಡ್ತಾ ಇಲ್ಲ. ನನಗೆ ತುಂಬಾ ನಿದ್ರೆನೇ ಬರ್ತದೆ. ಸಾಕೆ ಅಳ್ಬೇಡ ಕಣೆ, ನಾನು ಹೇಳದ್ನ ಮೊದಲು ಕೇಳು. ತಂದೆ ಬೇರೆ ಮನೆಯೊಳಗೆ ಇದ್ದಾರೆ. ಇವಾಗ ಈ ವಿಷಯ ಅಪ್ಪನಿಗೆ ಗೊತ್ತಾದ್ರೆ ಆಮೇಲೆ ತಂದೆ ನಿನ್ನ ಬೈತಾನೆ ಇರ್ತಾರೆ. ಬೆಳಿಗ್ಗೆ ಎದ್ದು ಮಾತಾಡೋಣ, ಇವತ್ತು ಹಾಲಲ್ಲೇ ಮಲ್ಕೊಳ್ಳೋಣ. ನಾನು ಹೇಳದ್ನ ಕೇಳು, ಎಲ್ಲ ಒಳಗೆ ಸಿದ್ಧ ಮಾಡಿಟ್ಟಿದ್ದೀನಿ. ಹೀಗೆ ಆಸಿನಿ ವೆಣ್ಣಿಲ ಎಲ್ಲರೂ ಕೂಡ ಮನೆಯ ಅಂಗಳದಲ್ಲೇ ಮಲಗಿ ನಿದ್ರೆ ಮಾಡಿದ್ರು. ರಂಗಾರಾವ್ ಕೂಡ ಪಕ್ಕದಲ್ಲೇ ಬಂದು ಹೊರಗಡೆ ಮಂಚ ಹಾಕಿ ಅಲ್ಲೇ ಮಲ್ಕೊಂಡ್ರು. ಹೀಗೆ ಬೆಳಿಗ್ಗೆ ಆಯಿತು. ವೆಣ್ಣಿಲ ಅವಳ ಕೆಲಸವನ್ನು ನೋಡ್ಕೊಂಡು ಎದ್ದು ಹೋದ್ಲು. ಬಿಸಿಲು ನಿಧಾನವಾಗಿ ಬರ್ತಾ ಇದ್ರೂ ಕೂಡ ಆಸಿನಿ ಚೆನ್ನಾಗಿ ಮಲಗಿ ನಿದ್ರೆ ಮಾಡ್ತಿದ್ಲು. ಅದನ್ನು ನೋಡಿದ ರಂಗಾರಾವ್ ಕೋಪದಿಂದ ತನ್ನ ಮಗಳು ಇನ್ನೂ ನಿದ್ರೆ ಮಾಡ್ತಾ ಇದ್ದಾಳೆ ಅಂತ ಆಸಿನಿನ ಜೋರ್ ಮಾಡಿ ಅವಳ ಹತ್ತಿರ ಬಂದು ಅವಳನ್ನು ಎಬ್ಸಿದ್ರು. ಆಸಿನಿ ಎದ್ದು ಕೂತ್ಲು. ಏನಪ್ಪಾ, ಯಾಕೆ ಹೀಗೆ ಬೊಬ್ಬೆ ಆಗ್ತಾ ಇದ್ದೀರಾ? ಕೋಪದಿಂದ ರಂಗಾರಾವ್ ತನ್ನ ಮಗಳ ಹತ್ತಿರ ಬಂದು ಜೋರಾಗಿ ಒಂದು ಏಟು ಹೊಡೆದ್ರು. ಆ ಶಬ್ದ ಕೇಳಿದ ತಕ್ಷಣ ವೆಣ್ಣಿಲ ವೇಗವಾಗಿ ಅಲ್ಲಿ ಬಂದು ಅವರು ತಂದೆ ಒಡೆಯುವುದನ್ನು ತಡೆದ್ಲು. ಅಪ್ಪ, ಇದ್ದಕ್ಕಿದ್ದಂಗೆ ಅವಳನ್ನ ಯಾಕಪ್ಪ ಹೊಡೆದ್ರಿ?
ಸಾಕಮ್ಮ, ನಿಲ್ಸು. ಇನ್ನು ನನ್ನ ಜೊತೆ ಏನು ಮುಚ್ಚಿಡ್ಬೇಕು ಅಂತ ಆಲೋಚನೆ ಮಾಡ್ಬೇಡ. ನಿನ್ನೆ ರಾತ್ರಿ ನೀವಿಬ್ರು ಮಾತಾಡ್ತಿದ್ರಲ್ವಾ, ಆ ವಿಷಯ ಎಲ್ಲ ನಾನು ನನ್ನ ಕಿವಿಯಾರೆ ಕೇಳ್ಕೊಂಡೆ. ಈ ರೀತಿ ಸೋಮಾರಿಯಾಗಿರುವ ಹುಡುಗಿನ ಯಾರಮ್ಮ ಕೆಲ್ಸಕ್ಕೆ ಇಟ್ಕೋತಾರೆ? ಇವಳು ಎಷ್ಟು ಸೋಂಬೇರಿ ಗೊತ್ತಾ? ಆಫೀಸಲ್ಲೂ ಕೂಡ ಕೂತ್ಕೊಂಡು ನಿದ್ರೆ ಮಾಡ್ತಿದ್ರೆ ಯಾವನ್ ಇವಳನ್ನ ಕೆಲ್ಸಕ್ಕೆ ಇಟ್ಕೋತಾನೆ? ಇವಳ ಸೋಮಾರಿತನದಿಂದ ಇವಳು ಎಲ್ಲವನ್ನೂ ಕಳ್ಕೊಂಡ್ಲು. ಇವಳನ್ನ ನನ್ನ ಮಗಳು ಅಂತ ಹೇಳಲಿಕ್ಕೇನೆ ಈ ದಿನ ನಾನು ಇಷ್ಟೊಂದು ನಾಚಿಕೆ ಪಡ್ತಾ ಇದ್ದೀನಿ. ಇಷ್ಟೆಲ್ಲ ಆದ್ರೂ ಕೂಡ ಇವಳಲ್ಲಿ ಏನಾದ್ರೂ ಒಂದು ಬದಲಾವಣೆ ಬಂತಾ? ಇಲ್ಲ. ಆದ್ರೂ ಚೆನ್ನಾಗಿ ಮಲಗಿ ನಿದ್ರೆ ಮಾಡ್ತಾ ಇದ್ದಾಳೆ. ಇನ್ ಮುಂದೆ ಇವಳಿಗೆ ಏನೂ ಹೇಳೋದಿಲ್ಲ. ಹೋಗು, ಮನೆಯೊಳಗೆ ಹೋಗಿ ಮಲ್ಕೋ. ಒಂದು ಶವ ಮಲಗಿದೆ ಅಂತ ನಾನ್ ನಿನ್ನ ಎಬ್ಸದೇ ಇಲ್ಲ. ಹೋಗು, ಯಾಕಿಲ್ಲೇ ಕೂತಿದ್ಯಾ? ಹೋಗಿ ಮಲಗಿ ನಿದ್ರೆ ಮಾಡು. ಹೀಗೆ ರಂಗಾರಾವ್ ತುಂಬಾ ಕೋಪದಿಂದ ಬೈತಾನೇ ಇದ್ರು. ರಂಗಾರಾವ್ ಬೈತಾ ಇದ್ದಂಗೆ ಹಾಸಿನಿ ಕಣ್ಣೀರನ್ನು ಹಾಕ್ತಾ ಇದ್ಲು. ನೋಡು ಹಾಸಿನಿ, ನನ್ ತಂಗಿ ಕೆಲ್ಸ ಮಾಡ್ತಾ ಇದ್ದಾಳೆ ಅಂತ ನಾನು ಎಷ್ಟೊಂದು ಹೆಮ್ಮೆ ಪಡ್ತಾ ಇದ್ದೆ ಗೊತ್ತಾ ನಿನಗೆ? ನನಗಂತೂ ಕೆಲ್ಸ ಗಿಲ್ಸ ಏನೂ ಇಲ್ಲ, ಆದ್ರೆ ನನ್ ತಂಗಿ ಓದಿ ಒಳ್ಳೆ ಕೆಲ್ಸದಲ್ಲಿದ್ದಾಳೆ ಅಂತ ಎಷ್ಟು ಗರ್ವದಿಂದ ಹೇಳ್ತಾ ಇದ್ದೆ ಗೊತ್ತಾ? ಒಂದು ಹುಡುಗಿಗೆ ಕೆಲ್ಸ ಮಾತ್ರ ಅಲ್ಲ, ಮನೆ ಕೆಲ್ಸ, ಎಲ್ಲ ಕೆಲ್ಸನೂ, ಸಂಸ್ಕೃತಿ ಎಲ್ಲನೂ ಗೊತ್ತಿರ್ಬೇಕು. ಈ ಸೋಮಾರಿತನ ಒಂದಲ್ಲ ಒಂದಿನ ನಿನ್ನ ಗುಂಡಿಗೆ ತಳ್ಳಿಯೇ ತಳ್ಳುತ್ತೆ. ಒಂದು ಅಕ್ಕನಾಗಿ ನಾನ್ ನಿನ್ ಜೊತೆ ಈ ವಿಚಾರವನ್ನು ಎಷ್ಟೋ ಸಲ ಹೇಳ್ಬೇಕು ಅಂತ ಇದ್ದೆ, ಆದ್ರೆ ನನ್ನ ಮಾತನ್ನ ಯಾವತ್ತೂ ನೀನೇ ಕಿವಿ ಕೊಟ್ಟು ಕೇಳಿದೀಯಾ? ಇವತ್ತು ಕೇಳಲಿಕ್ಕೆ ಇನ್ ಮುಂದೆ ಆದ್ರೂ ನಿನ್ ಜೀವನವನ್ನು ನೀನೇ ತಿದ್ಕೋಬೇಕು. ವೆಣ್ಣಿಲ ಕೂಡ ಹೀಗೆ ಮಾತಾಡುವಾಗ ಹಾಸಿನಿ ಅವಳು ಮಾಡಿದ ತಪ್ಪನ್ನು ಒಪ್ಪಿಕೊಂಡು ತನ್ನ ಅಕ್ಕನನ್ನು ಹೋಗಿ ತಬ್ಬಿಕೊಂಡ್ಲು. ಮರುದಿನ ಬೆಳಿಗ್ಗೆ ವೆಣ್ಣಿಲನ್ ಜೊತೆ ಸೇರಿ ಹಾಸಿನಿ ಕೂಡ ಸೂರ್ಯ ಉದಯಕ್ಕೆ ಮುಂಚೆನೇ ಎದ್ಲು. ಅಕ್ಕನ ಜೊತೆ ಸೇರಿ ಮನೆ ಕೆಲಸವನ್ನು ಕೂಡ ಮಾಡಿದ್ಲು. ತನ್ನ ತಂದೆಗೆ ಟಿಫಿನ್ ಅನ್ನು ಹಾಕಿ ತಗೊಂಡೋಗಿ ಕೊಟ್ಲು. ತನ್ನ ತಂದೆ ಅವಳನ್ನು ನೋಡಿ ಸಂತೋಷಪಟ್ರು. ಇವಾಗ ನನಗೆ ತುಂಬಾನೇ ಸಂತೋಷ ಆಗ್ತಿದೆ. ನಿನ್ನಲ್ಲಾದ ಬದಲಾವಣೆಯನ್ನು ನೋಡಿ ನಾನು ಸಂತೋಷ ಪಡ್ತಾ ಇದ್ದೀನಿ. ನನ್ನ ಲೇಸಿನೆಸ್ ನನಗೆ ಒಳ್ಳೆ ಪಾಠವನ್ನು ಹೇಳ್ಕೊಟ್ಟಿದೆಯಪ್ಪ. ಇನ್ ಮುಂದೆ ಈ ರೀತಿ ಮಾಡಲ್ಲ, ಮನೆಯಲ್ಲೇ ಇದ್ದು ಎಲ್ಲ ಕೆಲಸವನ್ನು ಕಲ್ತ್ಕೋತೀನಿ. ಇಲ್ಲಿ ನೋಡಮ್ಮ, ಹೀಗೆಲ್ಲ ಆಲೋಚನೆ ಮಾಡ್ಲಿಕ್ಕೆ ಹೋಗ್ಬೇಡ. ನೀನು ಬುದ್ಧಿನ ಕಲ್ತಿದೀಯ, ಅದೇ ರೀತಿ ಸರಿಯಾಗಿ ರೆಡಿಯಾಗಿ ಆಫೀಸಿಗೆ ಹೋಗು. ನಿನ್ನ ಬಾಸಿಗೆ ನೀನು ಮಾಡಿದ ತಪ್ಪನ್ನು ಒಪ್ಪಿಕೊಂಡು ಕ್ಷಮೆ ಕೇಳಿ ಸರಿಯಾದ ರೀತಿಯಲ್ಲಿ ಕೆಲಸ ಮಾಡು. ಅವ್ರು ನಿನ್ನ ಒಪ್ಕೋತಾರೆ. ಹೀಗೆ ಅವಳು ತಂದೆ ಕೊಟ್ಟ ಧೈರ್ಯದಿಂದ ಮತ್ತೆ ಆಫೀಸಿಗೆ ಹೋದ್ಲು ಹಾಸಿನಿ. ಹಾಸಿನಿಯಲ್ಲಾದ ಬದಲಾವಣೆಯನ್ನು ನೋಡಿ ವೆಣ್ಣಿಲಾ ರಂಗಾರಾವ್ ತುಂಬಾನೇ ಸಂತೋಷಪಟ್ರು. ಅಕ್ಕನ ಪ್ರೀತಿ. ಬಂಗಾರಾವ್ ಕೆಲ್ಸಕ್ಕೆ ಹೋಗಿ ಹಣವನ್ನು ತೆಗೆದುಕೊಂಡು ಮನೆಗೆ ಬರುವಾಗ ದೊಡ್ಡ ಮಗಳಾದ ವೆಣ್ಣಿಲಾ ತುಂಬಾ ಸಂತೋಷದಲ್ಲಿದ್ಲು. ಅಪ್ಪ, ಸಂಬಳ ದುಡ್ಡು ಸಿಕ್ತು ಅನ್ಸುತ್ತೆ, ಅದಕ್ಕೇನೆ ಇಷ್ಟೊಂದು ಸಂತೋಷವಾಗಿದ್ದೀರಾ? ಹೌದಮ್ಮ, ಸಂಬಳ ಸಿಗುವಾಗ ಆ ಸಂಬಳವನ್ನು ತಗೊಂಡು ಕೈಯಲ್ಲಿಟ್ಕೊಂಡು ನೋಡುವಾಗ ಅದರಲ್ಲಿ ಸಿಗುವ ಸಂತೋಷ ಇಷ್ಟು ಅಷ್ಟ ಅಲ್ಲ. ನಾನು ತಗೊಂಡ ಸಂಬಳವನ್ನು ನಿನ್ನ ಕೈಗೆ ತಂದು ಕೊಡುವಾಗ ಅದರಲ್ಲಿ ನನಗೆ ಸಿಗುವ ಸಂತೋಷ ಇನ್ನಷ್ಟು ಅಧಿಕ. ಹಾಗೆ ಹೇಳಿ ರಂಗಾರಾವ್ ಹಣವನ್ನು ತೆಗೆದುಕೊಂಡು ಬಂದು ವೆಣ್ಣಿಲನ್ ಕೈಯಲ್ಲಿ ಕೊಟ್ಟ. ವೆಣ್ಣಿಲ ಆ ಹಣವನ್ನು ಲೆಕ್ಕ ಹಾಕ್ತಾ ಇದ್ಲು. ಆಗ ಅದರಲ್ಲಿ ಸ್ವಲ್ಪ ಹಣ ಕಡಿಮೆಯಾಗಿತ್ತು. ಏನಪ್ಪಾ, ಸಂಬಳ ಸ್ವಲ್ಪ ಕಡಿಮೆ ಆಗಿದೆ, ಸಂಬಳ ಹಣ ಸ್ವಲ್ಪ ಕಡಿಮೆ ಕೊಟ್ರಾ?
ಅದು ಏನೂ ಇಲ್ಲಮ್ಮ, ಆ ವೇಣು ಅವನು ತುಂಬಾ ಕಷ್ಟದಲ್ಲಿದ್ದಾನೆ. ಅವನ ಮಗಳಿಗೆ ಕೂಡ ಏನೋ ಆರೋಗ್ಯ ಸಮಸ್ಯೆಯಂತೆ, ತುಂಬಾ ಕಷ್ಟದಲ್ಲಿದ್ದೀನಿ ಅಂತ ಕೇಳ್ದ. ಅದಕ್ಕೇನೆ ನಾನು ಸ್ವಲ್ಪ ಹಣವನ್ನು ಅವನಿಗೆ ಕೊಟ್ಟೆ, ನಿನ್ನ ಕೇಳದೆ ಕೊಟ್ಟೆ. ನನ್ನ ಏನು ತಪ್ಪು ತಿಳ್ಕೊಬೇಡಮ್ಮ. ಅಪ್ಪ, ನೀವು ಒಳ್ಳೆ ವಿಚಾರಕ್ಕೆ ಖರ್ಚು ಮಾಡಿದ್ದೀರಾ, ಅದ್ನ ಹೋಗಿ ನಾನು ತಪ್ಪು ಅಂತ ಹೇಳ್ತೀನಾ? ಹೀಗೆ ರಂಗಾರಾವ್ ವೆಣ್ಣಿಲ ಅಲ್ಲಿ ಮಾತಾಡ್ತಾ ಇದ್ದಾಗ ಸಣ್ಣ ಮಗಳಾದ ಆಸಿನಿ ಅಲ್ಲಿಗೆ ಬಂದ್ಲು. ನಗ್ತಾ ಇರುವ ತನ್ನ ಸವತಿ ಅಕ್ಕನಾದ ವೆಣ್ಣಿಲನನ್ನು ನೋಡಿ ಕೋಪದಿಂದ ಆಸಿನಿ, ಅಪ್ಪ, ನನಗೆ ಹೊಸ ಬಟ್ಟೆ ತರ್ತೀನಿ ಅಂತ ಹೇಳಿದ್ರಿ, ನನ್ನ ಹುಟ್ಟು ಹಬ್ಬ ಬರ್ತಾ ಇದೆ, ಹುಟ್ಟು ಹಬ್ಬ ಸೆಲೆಬ್ರೇಷನ್ ಮಾಡ್ಲಿಕ್ಕೆ ನನ್ನ ಫ್ರೆಂಡ್ಸ್ ಎಲ್ಲ ನಮ್ಮ ಮನೆಗೆ ಕೂಡ ಬರ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೆ ಬೇಕಾದ ಎಲ್ಲ ಸಿದ್ಧತೆಯನ್ನು ನಾನು ಮಾಡಿದೀನಮ್ಮ. ನಾಳೆ ಬರುವಾಗ ನಿನ್ಗೆ ಹೊಸ ಬಟ್ಟೆನ ತರ್ತೀನಿ, ಅಕ್ಕಪಕ್ಕದ ಜನರಿಗೆಲ್ಲ ಹೇಳ್ತೀನಿ, ನಿನ್ನ ಫ್ರೆಂಡ್ಸಿಗೂ ಕೂಡ ನೀನು ಹೇಳು. ಅದಕ್ಕೆ ಬೇಕಾದ ಎಲ್ಲ ಅಡುಗೆ ತಯಾರಿಯನ್ನು ನಾನು ಮಾಡಿದ್ದೀನಿ. ಅಡುಗೆ ಮಾಡಕ್ಕೆ ಹೊರಗಿಂದ ಯಾರೂ ಬರೋದ್ ಬೇಡಪ್ಪ, ಮನೇಲಿ ಅಕ್ಕ ಇದ್ದಾಳಲ್ವಾ, ಅವಳು ಎಲ್ಲ ಕೆಲಸವನ್ನು ಮಾಡ್ತಾಳೆ, ಮಿಕ್ಕಿರೋ ಕೆಲಸ ಬೇಕಾದ್ರೆ ನೀವು ನೋಡ್ಕೊಳ್ಳಿ. ಹಾಗೆ ಹೇಳಿ ಆಸಿನಿ ಅಲ್ಲಿಂದ ಹೊರಟು ಹೋದ್ಲು. ಆಸಿನಿ ಹೋದ ನಂತರ ರಂಗಾರು ತುಂಬಾನೇ ಬೇಜಾರ್ ಮಾಡ್ಕೊಂಡ್ರು. ಏನಮ್ಮ ವೆಣ್ಣಿಲ, ಆಸಿನಿ ಹಾಗೆ ಹೇಳಿದ್ಲು ಅಂತ ನೀನು ಬೇಜಾರ್ ಮಾಡ್ಬೇಡ. ಅಯ್ಯೋ ಅಪ್ಪ, ನಾನ್ ಯಾಕಪ್ಪ ಬೇಜಾರ್ ಮಾಡ್ಕೋತೀನಿ? ನಾನು ಮಾಡುವ ಅಡಿಗೆ ಅಂದ್ರೆ ತಂಗಿಗೆ ತುಂಬಾ ಇಷ್ಟ, ಅದಕ್ಕೆ ಅವಳ ಗೆಳತಿಯರಿಗೆ ಕೂಡ ಆ ಅಡುಗೆಯನ್ನು ತಿನ್ಸ್ಬೇಕು ಅಂತ ಆಸೆ ಪಡ್ತಿದ್ದಾಳೆ. ತಂಗಿಗೆ ಒಳ್ಳೆ ಬಟ್ಟೆ ತಗೊಂಬಂದ್ಕೊಡಿ. ನನ್ನನ್ನು ಕ್ಷಮಿಸಮ್ಮ, ನಿನಗೆ ಅಂತ ಒಂದು ಒಳ್ಳೆ ಬಟ್ಟೆನ ನಾನು ಯಾವತ್ತೂ ತಗೊಂಬಂದು ಕೊಟ್ಟಿಲ್ಲ. ನಿನ್ ತಂಗಿ ಹಾಕಿ ಬಿಚ್ಚುವಂತಹ ಹಳೆ ಬಟ್ಟೆನಾನೇ ನೀನ್ ಹಾಕೊಳ್ತಾ ಇದ್ದೀಯಾ. ನಾನು ನಿನಗೆ ಅಂತ ಏನೂ ಮಾಡ್ಲಿಲ್ಲ, ದಯವಿಟ್ಟು ತಪ್ಪು ತಿಳ್ಕೊಬೇಡ, ನನ್ನನ್ನು ಕ್ಷಮಿಸಮ್ಮ. ಅಯ್ಯೋ ಅಪ್ಪ, ನೀವ್ ಯಾಕೆ ಬೇಜಾರ್ ಮಾಡ್ಕೋತೀರಾ? ನಮ್ ತಂದೆ ನೀವು, ನಿಮ್ ಮೇಲೆ ನಾನು ಬೇಜಾರ್ ಮಾಡ್ಕೋತೀನ? ನನ್ ತಂಗಿ ಅವಳು, ಅವಳಿಗೆ ಮಾಡೋದ್ರಲ್ಲಿ ನನ್ಗೆ ಯಾವ ಬೇಜಾರು ಇಲ್ಲ. ನೀವು ಬೇಜಾರ್ ಮಾಡ್ಕೋಬೇಡಿ, ನೆಮ್ಮದಿಯಾಗಿ ಇರಿ. ನನಗೆ ಯಾವಾಗ್ಲೂ ನಮ್ ತಂಗಿ ಚೆನ್ನಾಗಿರ್ಬೇಕು. ಅಪ್ಪ, ನಾನು ನಿಮಗೋಸ್ಕರ ಇವತ್ತು ಒಳ್ಳೆ ಅಡಿಗೆ ಮಾಡಿದೀನಿ, ಬಂದು ಊಟ ಮಾಡಿ ಬೇಜಾರ್ ಮಾಡ್ಬೇಡಿ. ಹಾಗೆ ಹೇಳಿ ವೆಣ್ಣಿಲ ಅಡುಗೆ ಮನೆಯೊಳಗೆ ಹೋದ್ಲು. ರಂಗಾರಾವ್ ವೆಣ್ಣಿಲನ ಮಾತು ಕೇಳಿ ಅವಳ ಹಿಂದೇನೆ ಊಟ ಮಾಡ್ಲಿಕ್ಕೆ ಹೋದ. ಹೀಗೆ ಆ ದಿನ ಕಳೆಯಿತು. ಮರುದಿನ ಬೆಳಿಗ್ಗೆ ಆಸಿನಿ ಬಣ್ಣ ಬಣ್ಣದ ಬಟ್ಟೆಯನ್ನು ಹಾಕಿಕೊಂಡು ಹೊಳಿತಾ ಇದ್ಲು. ಈ ಕಡೆ ವೆಣ್ಣಿಲ ಹಳೆಯ ಬಟ್ಟೆಯನ್ನು ಹಾಕಿಕೊಂಡು ಕೆಲ್ಸದವಳಂಗೆ ಕೆಲಸ ಮಾಡ್ತಿದ್ಲು. ವೆಣ್ಣಿಲನನ್ನು ನೋಡಿದ ರಂಗಾರಾವ್, ಏನಮ್ಮ ಇನ್ನೂ ಹೀಗೇನೆ ಇದ್ದೀಯಾ? ಹೋಗಿ ಒಳ್ಳೆ ಬಟ್ಟೆ ಹಾಕೊಂಡ್ ರೆಡಿಯಾಗಿ ಬಾಮ್ಮ. ಅಯ್ಯೋ ಅಪ್ಪ, ಇನ್ನೂ ನನ್ಗೆ ಕೆಲ್ಸ ಜಾಸ್ತಿ ಇದೆ, ನಾನೋಗಿ ತಯಾರಾಗಿ ಬಂದ್ರೆ ಆಮೇಲೆ ಕೆಲ್ಸ ಯಾರ್ ಮಾಡೋದು? ಹೀಗೆ ವೆಣ್ಣಿಲ ಒಬ್ಬಳೇ ಅಡುಗೆ ಮನೆಗೆ ಹೋಗಿ ಕಷ್ಟಪಟ್ಟು ಕೆಲಸವನ್ನು ಮಾಡ್ತಾ ಇದ್ಲು. ಈ ಕಡೆ ಆಸಿನಿ ತನ್ನ ಫ್ರೆಂಡ್ಸ್ನೆಲ್ಲ ಕರೆದುಕೊಂಡು ಅವರಿಗೆ ಚೆನ್ನಾಗಿ ಊಟವನ್ನು ಕೊಟ್ಕೊಂಡು ಕೇಕ್ ಎಲ್ಲ ಕಟ್ ಮಾಡಿ ಗಿಫ್ಟ್ ಎಲ್ಲ ತಗೊಂಡು ಸಂತೋಷವಾಗಿದ್ಲು. ಎಲ್ಲರೂ ಹೋದ್ರು. ಹೋದ ನಂತರ ವೆಣ್ಣಿಲ ಊಟ ಮಾಡ್ತಿದ್ಲು. ಅದನ್ನು ನೋಡಿ ಆಸಿನಿಗೆ ಕೋಪ ಬಂತು. ಏನಕ್ಕ ಮಾಡ್ತಾ ಇದೀಯ ನೀನು? ಬಂದವರಲ್ಲಿ ಸ್ವಲ್ಪ ಜನ ಸರಿಯಾಗಿ ಊಟ ನನಗೆ ಕೊಡ್ಲಿಲ್ಲ ಅಂತ ಹೇಳಿದ್ರು, ಸ್ವಲ್ಪ ಜನ ನನ್ಗೆ ಸಾರ್ ಸರಿ ಇರ್ಲಿಲ್ಲ ಅಂತ ಹೇಳಿದ್ರು. ಹೀಗೆ ಎಲ್ರಿಗೂ ಕೊಡದೆ ನೀನೊಬ್ಳೆ ಕೂತ್ಕೊಂಡು ತಿಂತಾ ಇದೀಯಾ? ಇಲ್ಲ ಹಾಸಿನಿ, ನಾನು ಎಲ್ರಿಗೂ ಸರಿಯಾಗಿ ಊಟವನ್ನು ಹಂಚಿದೀನಿ. ಎಲ್ಲರಿಗೂ ಕೊಡದೆ ನಾನೇನ್ ತಿಂದಿಲ್ಲ. ನಾನು ತಿಂತಾ ಇರೋದೇ ಸ್ವಲ್ಪನೇ ನೋಡು.
ಹಾಸಿನಿ, ಏನಮ್ಮ ಅಕ್ಕನ ನೋಡಿ ಇದ್ದಕ್ಕಿದ್ದಂಗೆ ಹಾಗೆ ಹೇಳ್ತಾ ಇದ್ದೀಯಾ? ನಿನ್ನ ಅಕ್ಕ ಬೆಳಿಗ್ಗೆಯಿಂದ ನಿನಗೋಸ್ಕರ ಎಷ್ಟೊಂದು ಕಷ್ಟಪಟ್ಟು ಕೆಲಸ ಮಾಡಿದಾಳೆ ಅಂತ ಗೊತ್ತಾ? ಪಾಪ, ಬೆಳಿಗ್ಗಿಂದ ಬಂದವ್ರನ್ನೆಲ್ಲ ನೋಡಿ ನೋಡಿ ಅವಳು ಸರಿಯಾಗಿ ಊಟ ಕೂಡ ಮಾಡ್ಲಿಲ್ಲಮ್ಮ. ಅಯ್ಯೋ ಅಪ್ಪ, ನೀವು ಯಾವಾಗ ನೋಡಿದ್ರು ಹೀಗೇನೆ, ಅಕ್ಕನಿಗೆ ಒಂದು ಮಾತು ಕೂಡ ಹೇಳಕ್ ಬಿಡೋದಿಲ್ಲ. ಹೇಗಿದ್ರು ನಾನು ಬೇರೆ ಹುಡುಗಿ ತಾನೆ. ಹಾಗೆ ಹೇಳಿ ಹಾಸಿನಿ ಕೋಪದಿಂದ ಹೊರಟು ಹೋದ್ಲು. ಹಾಸಿನಿನ ನೋಡಿ ವೆಣ್ಣಿಲ ಬೇಜಾರ್ ಮಾಡ್ಕೊಂಡ್ಲು. ಅಯ್ಯೋ ಅಪ್ಪ, ಏನಪ್ಪ ನೀವು ಹೀಗೆ ಮಾಡಿದ್ರಿ? ತಂಗಿಗೆ ಏನ್ ಹೇಳ್ಬೇಡಿ ಅಂತ ಎಷ್ಟು ಸಲ ಹೇಳಿದೀನಿ, ಅಲ್ಲಿ ನೋಡಿ ಬೇಜಾರ್ ಮಾಡ್ಕೊಂಡು ತಂಗಿ ಒಳಗೆ ಹೋದ್ಲು. ಅದಲ್ಲಮ್ಮ, ಹಾಸಿನಿ ಹಾಗೆ ನಡ್ಕೊಂಡಿದ್ದು ಮಾತಾಡಿದ್ದು ನನಗೆ ತುಂಬಾ ಬೇಜಾರಾಯಿತು ಹಾಗೆ ಅಂತ ಹೇಳಿದ ರಂಗಾರಾವ್. ಒಂದು ದಿನ ವೆಣ್ಣಿಲ ಹೊರಗಡೆ ಬಾವಿಯಿಂದ ನೀರನ್ನು ತೋಡಿ ಹಾಕ್ತಾ ಇದ್ಲು. ಅದನ್ನು ನೋಡಿದ ಹಾಸಿನಿ, ಇವಳ ಪೀಡೆ ಯಾವಾಗ ಈ ಮನೆ ಬಿಟ್ಟು ತೊಲಗುತ್ತೆ ಅಂತ ಗೊತ್ತಿಲ್ಲ. ಇವಳನ್ನ ಹೇಗಾದ್ರೂ ಮಾಡಿ ಆ ಬಾವಿಯೊಳಗೆ ತಳ್ಳಿ ಹಾಕ್ಬಿಟ್ರೆ ಇವಳು ಸತ್ತೋಗ್ಬಿಡ್ತಾಳೆ. ಆಮೇಲೆ ಆಮೇಲೆ ತಂದೆ ಕೂಡ ನನ್ನ ಮೇಲೆ ತುಂಬಾ ಪ್ರೀತಿಯಿಂದ ನೋಡ್ಕೋತಾರೆ ಹಾಗೆ ಅಂದುಕೊಂಡು ಹಾಸಿನಿ ನಿಧಾನವಾಗಿ ವೆಣ್ಣಿಲನ ಬಳಿ ಬಂದ್ಲು. ಬಾವಿಯಿಂದ ನೀರನ್ನು ತೆಗಿತಾ ಇರುವ ವೆಣ್ಣಿಲನ ಬಳಿ ಹಾಸಿನಿ ನಿಧಾನವಾಗಿ ಶಬ್ದ ಕೇಳದೆ ಬಂದ್ಲು. ಬೆಣ್ಣಿಲನ ತಳ್ಬೇಕು ಅಂತ ಹತ್ತಿರ ಬಂದವಳು ಬೆಣ್ಣಿಲ ಈಚೆ ಬಂದಾಗ ಹಾಸಿನಿ ಇದ್ದಕ್ಕಿದ್ದಂಗೆ ನೀರೊಳಗೇನೆ ಅವಳೇ ತಾನಾಗಿಯೇ ಬಿದ್ಬಿಟ್ಲು. ಅಯ್ಯೋ ಕಾಪಾಡಿ ಕಾಪಾಡಿ, ಯಾರಾದ್ರೂ ಇದ್ರೆ ನನ್ನ ಕಾಪಾಡಿ ಪ್ಲೀಸ್, ಅಕ್ಕ ನನ್ನ ಕಾಪಾಡು. ಅಯ್ಯೋ ದೇವ್ರೆ, ಏನಪ್ಪ ಇದು, ನನ್ನ ತಂಗಿಗೆ ಎಷ್ಟು ದೊಡ್ಡ ಶಿಕ್ಷೆ ಕೊಟ್ಬಿಟ್ಟೆ. ತಂಗಿಯನ್ನು ನೋಡಿದ ತಕ್ಷಣ ವೆಣ್ಣಿಲ ಹಗ್ಗವನ್ನು ಕಟ್ಟಿಕೊಂಡು ನೀರೊಳಗೆ ಇಳಿದು ನೀರಲ್ಲಿ ಸಿಲುಕಿಕೊಂಡಿರುವ ತನ್ನ ತಂಗಿಯನ್ನು ಕಾಪಾಡಿಕೊಂಡು ನಿಧಾನವಾಗಿ ಮೇಲೆ ಬಂದ್ಲು. ಅಷ್ಟರಲ್ಲಿ ಅಲ್ಲಿಗೆ ರಂಗಾರಾವ್ ಕೂಡ ಬಂದ್ರು. ಅಯ್ಯೋ ದೇವ್ರೇ, ಎಷ್ಟು ದೊಡ್ಡ ಕೆಲ್ಸ ನಡೆದೋಗ್ತಾ ಇತ್ತು. ಅಮ್ಮ ವೆಣ್ಣಿಲ, ನಿನಗೆ ಈಜಕ್ಕೆ ಕೂಡ ಬರೋದಿಲ್ಲ. ನೀನ್ ಹೇಗಮ್ಮ ಹಿಂದೆ ಮುಂದೆ ಆಲೋಚನೆ ಮಾಡದೆ ನಿನ್ ತಂಗಿಯನ್ನು ಕಾಪಾಡ್ದೆ ಹೇಳಮ್ಮ. ಅಪ್ಪ, ನನಗೆ ಅದೆಲ್ಲ ಗೊತ್ತಿಲ್ಲಪ್ಪ. ನನಗೆ ತಂಗಿ ನೀರೊಳಗೆ ಬಿದ್ದಾಗ ಅವಳನ್ನ ಕಾಪಾಡಬೇಕು ಅಂತ ಮಾತ್ರ ನನ್ನ ಮನ್ಸಲ್ಲಿತ್ತು. ಆ, ಎಷ್ಟು ಒಳ್ಳೆ ಮನಸ್ಸು ಕಣಮ್ಮ ನಿಂದು ಹಾಗೆ ಅಂತ ತಂದೆ ಮಗಳನ್ನು ಹೊಗಳ್ತಾ ಇದ್ರು. ಅದನ್ನ ನೋಡಲು ಸಾಧ್ಯವಾಗದೆ ಹಾಸಿನಿ ಅಲ್ಲಿಂದ ಹೊರಟು ಹೋದ್ಲು. ರಾತ್ರಿ ಇಡೀ ಹಾಸಿನಿ ಊಟಕ್ಕೆ ಕೂಡ ಹೋಗದೆ ಒಂದೇ ಕಡೆ ಕೂತ್ಕೊಂಡು ಬೆಣ್ಣಿಲನ ಬಗ್ಗೆ ಆಲೋಚನೆಯನ್ನು ಮಾಡ್ತಾ ಇದ್ಲು. ತಂದೆ ಯಾಕೆ ಯಾವತ್ತೂ ಕೂಡ ನನ್ನ ಹೊಗಳದೇ ಇಲ್ಲ? ನಾನ್ ಕೂಡ ಅವರ ಮಗಳು ತಾನೆ, ಆದ್ರೆ ತಂದೆ ನನ್ ಬಗ್ಗೆ ಹೊಗಳದೇ ಇಲ್ಲ. ಯಾವಾಗ ನೋಡಿದ್ರು ಸವತಿ ಅಕ್ಕನ್ ಬಗ್ಗೆನೇ ಹೊಗಳ್ತಾ ಇರೋದು ಹಾಗೆ ಅಂತ ಹೇಳಿದ್ಲು. ಅವಳನ್ನ ಹೇಗಾದ್ರೂ ಈ ಭೂಮಿ ಮೇಲೆಯಿಂದ ತೊಲಗ್ಸೋಣ ಅಂತ ನೋಡಿದ್ರೆ ದಿನದಿಂದ ದಿನಕ್ಕೆ ಅವಳಿಗೆ ಆಯುಷು ಗಟ್ಟಿಯಾಗ್ತಾ ಇದೆ. ಹಾಸಿನಿ ಆವೇಶದಿಂದ ಅಕ್ಕನ್ ಮೇಲೆ ಕೋಪದಿಂದ ತುಂಬಾ ಆವೇಶದಿಂದ ತನ್ನೊಳಗೆ ತಾನೇ ಮಾತಾಡ್ತಾ ಇದ್ಲು. ಅಷ್ಟರಲ್ಲಿ ವೆಣ್ಣಿಲ ತನ್ನ ತಂಗಿಗೋಸ್ಕರ, ಹಾಸಿನಿ, ನೀನು ಬೆಳಿಗ್ಗೆಯಿಂದ ಒಂದ್ ತುತ್ತು ಕೂಡ ಅನ್ನ ತಿನ್ಲೇ ಇಲ್ಲ ತನ್ನ ತಂಗಿಗೆ ಬಾಯಿಗೆ ತಿನ್ಸಿದ್ಲು.
ಹೀಗೆ ಏನ್ ಮಾಡೋದು ಅಂದ್ಕೊಂಡು ಆಸಿನಿ ಅಕ್ಕ ತಿನ್ಸಿದ್ನ ತಿಂದ್ಲು. ಹೀಗೆ ಕೆಲವು ದಿನಗಳು ಕಳೆಯಿತು. ಆಸಿನಿಗೆ ಅಕ್ಕನ ಮೇಲೆ ಸೇಡು ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇತ್ತು. ಆದ್ರೆ ವೆಣ್ಣಿಲ ಮಾತ್ರ ತಂಗಿಯನ್ನು ಪ್ರೀತಿಯಿಂದ ನೋಡ್ಕೊಳ್ತಾ ಇದ್ಲು. ಒಂದು ದಿನ ಆಸಿನಿ ತನ್ನ ಅಕ್ಕನನ್ನು ಹೇಗಾದ್ರೂ ಸಾಯಿಸ್ಬೇಕು ಅಂತ ವಿಷವನ್ನು ತಂದು ಅದನ್ನು ಊಟದಲ್ಲಿ ಬೆರೆಸಿದ್ಲು. ವಿಷ ಬೆರಕೆಯಾಗಿರುವ ಅಡುಗೆಯನ್ನು ಅಕ್ಕ ತಿಂದ್ರೆ ಸತ್ತೋಗ್ತಾಳೆ, ಆಮೇಲೆ ತಂದೆಗೆ ನಾನೊಬ್ಳೇ ಮಗಳು, ಸವತಿ ಮಗಳು ಇರೋದೇ ಇಲ್ಲ. ಹೀಗೆ ಆಸಿನಿ ವೆಣ್ಣಿಲ ತಿನ್ನುವ ಅಡಿಗೆಯಲ್ಲಿ ವಿಷವನ್ನು ಬೆರೆಸಿ ಏನೂ ಗೊತ್ತಾಗದ ಹಾಗೆ ಹೊರಗಡೆ ಕೂತಿದ್ಲು. ಏನೇ ಹಾಗೆ ಕೂತ್ಕೊಂಡಿದ್ದೀಯಾ? ಏನು ಆಲೋಚನೆ ಮಾಡ್ತಾ ಇದ್ದೀಯಾ? ಯಾಕೋ ಸ್ವಲ್ಪ ತಲೆ ನೋವಾಗ್ತಿದೆ ಅಕ್ಕ. ಅಯ್ಯಯ್ಯೋ ಹೌದಾ, ನನ್ ತಂಗಿಗೆ ದೃಷ್ಟಿ ತೆಗಿಬೇಕು. ದೃಷ್ಟಿ ತೆಗೆದ್ರೆ ಯಾರ್ ಕಣ್ಣು ಇದ್ರೂ ಅದೆಲ್ಲ ಹೋಗಿ ತಲೆನೋವು ಕಡಿಮೆಯಾಗುತ್ತೆ. ಹಾಗೆ ಪಾತ್ರೆಯಲ್ಲಿರುವ ಊಟವನ್ನು ತಂದು ತನ್ನ ತಂಗಿಗೆ ದೃಷ್ಟಿಯನ್ನು ತೆಗೆದು ಆ ಊಟವನ್ನು ತೆಗೆದುಕೊಂಡು ಹೋಗಿ ಹೊರಗಡೆ ಇಟ್ಲು. ಅದನ್ನು ನೋಡಿ ಆಸಿನಿಗೆ ತಡ್ಕೊಳಕ್ಕಾಗಿಲ್ಲ. ಹೀಗೆ ಸ್ವಲ್ಪ ಹೊತ್ತಲ್ಲಿ ಆಸಿನಿ ತಲೆ ತಿರುಗಿ ಕೆಳಗೆ ಬಿದ್ಲು. ಅದನ್ನು ನೋಡಿ ವೆಣ್ಣಿಲ, ಆಸಿನಿ ಆಸಿನಿ ಏನಮ್ಮ ಆಯ್ತು, ಇದ್ದಕ್ಕಿದ್ದಂಗೆ ತಲೆ ತಿರುಗಿ ಕೆಳಗೆ ಬಿದ್ಬಿಟ್ಟೆ, ಏನಾಯ್ತಮ್ಮ ಹಾಗೆ ಅಂತ ನೀರನ್ನು ಹಾಕಿದ್ಲು. ಆಗ ಕೂಡ ಕಣ್ಣನ್ನು ಓಪನ್ ಮಾಡ್ಲಿಲ್ಲ ಆಸಿನಿ. ಆವಾಗ ವೆಣ್ಣಿಲ ಭಯದಿಂದ ಅವಳನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಅಡ್ಮಿಟ್ ಮಾಡಿದ್ಲು. ನಿಮ್ಮ ತಂಗಿಗೆ ಇದ್ದಕ್ಕಿದ್ದಂಗೆ ಒಂದು ಕಿಡ್ನಿ ಫೇಲರ್ ಆಗಿದೆ. ನೀವು ಎಷ್ಟು ಬೇಗ ಅವಳಿಗೆ ಕಿಡ್ನಿ ಟ್ರಾನ್ಸ್ಲೇಷನ್ ಮಾಡ್ತೀರೋ ಅಷ್ಟು ಬೇಗ ಅವಳು ಬದುಕ್ತಾಳೆ. ಆದ್ರಿಂದ ನಿಮ್ ತಂಗಿಗೆ ಆದಷ್ಟು ಬೇಗ ದೊಡ್ಡ ಆಪರೇಷನ್ ಒಂದು ಆಗ್ಬೇಕು. ಅಯ್ಯೋ ದೇವ್ರೇ, ಯಾಕಪ್ಪ ಈ ರೀತಿ ಶಿಕ್ಷೆ ಕೊಡ್ತೀಯಾ? ಏನೂ ತಿಳಿಯದಿರುವ ನನ್ನ ತಂಗಿಗೆ ಈ ರೀತಿ ಶಿಕ್ಷೆಯನ್ನು ಕೊಡ್ಬೇಡಪ್ಪ, ಅವಳು ತುಂಬಾ ಚಿಕ್ಕವಳು. ಹೀಗೆ ರಂಗಾರಾವ್ ಹಾಸ್ಪಿಟ್ಲಿಗೆ ಬಂದ್ರು. ತನ್ನ ಮಗಳಿಗೆ ಆದ ವಿಚಾರವನ್ನು ಕೇಳಿ ತುಂಬಾ ದುಃಖಪಟ್ರು. ವೆಣ್ಣಿಲನ್ ಜೊತೆ ಹೇಳಿ ತುಂಬಾ ದುಃಖಪಟ್ಟು ಅಳ್ತಾ ಇದ್ರು. ಅಯ್ಯೋ ದೇವ್ರೇ, ನನ್ನ ಹೆಂಡ್ತಿನ ನನ್ ಜೊತೆಯಿಂದ ಕರ್ಕೊಂಡೆ, ಇವಾಗ ನನ್ ಮಗಳನ್ನ ಕೂಡ ನನ್ನಿಂದ ಕರ್ಕೋಬೇಕು ಅನ್ಕೊಂಡಿದ್ದೀರಾ? ಅಯ್ಯೋ ದೇವ್ರೇ, ನನ್ ಮಗಳು ಏನ್ ತಪ್ಪು ಮಾಡಿದ್ಲು ದೇವ್ರೇ? ನನ್ನ ಮಗಳಿಗೆ ಇವಾಗ ಕಿಡ್ನಿ ಕೊಡ್ಲಿಕ್ಕೆ ಯಾರಪ್ಪ ಮುಂದೆ ಬರ್ತಾರೆ? ನನ್ನ ಕಣ್ಣ ಮುಂದೆನೆ ನನ್ ಮಗಳ ಪ್ರಾಣ ತೆಗಿತಾ ಇದೆಯಲ್ಲ, ಇದು ಸರಿನಾ? ಅಮ್ಮ ವೆಣ್ಣಿಲ, ಏನಮ್ಮ ನಡೀತಾ ಇದೆ ಹಾಗೆ ಅಂತ ವೆಣ್ಣಿಲನ್ ಜೊತೆ ಹೇಳಿ ತುಂಬಾ ದುಃಖಪಟ್ಟು ಅಳ್ತಾ ಇದ್ರು. ಆಗ ಇದ್ದಕ್ಕಿದ್ದಂಗೆ ಡಾಕ್ಟರ್ ಹೊರಗಡೆ ಬಂದು, ನಿಮ್ಮ ತಂಗಿ ಜೀವಕ್ಕೆ ಹೋರಾಡ್ತಾ ಇದ್ದಾಳೆ, ನೀವು ಎಷ್ಟು ಬೇಗ ನಿಮ್ಮ ತಂಗಿಗೆ ಕಿಡ್ನಿ ಅರೇಂಜ್ ಮಾಡಿ ಕೊಡ್ತೀರೋ ಅಷ್ಟು ಬೇಗ ನಿಮ್ಮ ತಂಗಿಗೆ ಆಪರೇಷನ್ ಮಾಡ್ಬೋದು, ಇಲ್ಲದಿದ್ರೆ ನಿಮ್ಮ ತಂಗಿಯ ಜೀವಕ್ಕೇನೆ ಅಪಾಯವಿದೆ. ಡಾಕ್ಟರ್ ಹಾಗೆ ಹೇಳಿದಾಗ ರಂಗಾರಾವ್ ವೆಣ್ಣಿಲ ಒಬ್ಬರ ಮುಖವನ್ನು ಒಬ್ಬರು ನೋಡಿಕೊಂಡ್ರು. ಆ ತಕ್ಷಣ ವೆಣ್ಣಿಲ ಡಾಕ್ಟರ್ ಅನ್ನು ನೋಡಿ, ಡಾಕ್ಟರ್, ನಾನ್ ನನ್ನ ಕಿಡ್ನಿನ ಕೊಡ್ತೀನಿ, ನನ್ನ ಕಿಡ್ನಿನ ತೆಗೆದು ನನ್ನ ತಂಗಿಗೆ ಇಟ್ಟು ಆಪರೇಷನ್ ಮಾಡಿ. ಅಮ್ಮ ವೆಣ್ಣಿಲ, ಏನಮ್ಮ ಹೇಳ್ತಾ ಇದ್ದೀಯಾ? ನಿನ್ ಕಿಡ್ನಿನ ಅವಳಿಗೆ ಕೊಟ್ಬಿಟ್ರೆ ನೀನ್ ಮಾತ್ರ ಜೀವವಾಗಿ ಇರೋದ್ ಬೇಡ್ವಾ? ಹಾಗೆ ಮಾಡ್ಬೇಡ ಕಣಮ್ಮ, ಏನಾದ್ರು ಏರ್ಪಾಡು ಮಾಡೋಣ. ಅಯ್ಯೋ ಅಪ್ಪ, ಈ ಸಮಯದಲ್ಲಿ ಏರ್ಪಾಡು ಮಾಡ್ಲಿಕ್ಕೆ ಟೈಮ್ ಇಲ್ಲ. ತಂಗಿಗೆ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಇನ್ನೇನಪ್ಪ ಮಾಡೋದು? ಪರವಾಗಿಲ್ಲ, ನನಗೆ ಹೇಗೋ ಎರಡ್ ಕಿಡ್ನಿ ಇದೆ ಅಲ್ವಾ? ಡಾಕ್ಟರ್, ನೀವು ಆಪರೇಷನ್ಗೆ ರೆಡಿ ಮಾಡಿ. ಹಾಗಾದ್ರೆ ನೀವು ನನ್ ಜೊತೆ ಬನ್ನಿ, ಬೇಗ ಆಪರೇಷನ್ಗೆ ರೆಡಿ ಮಾಡೋಣ.
ಹೀಗೆ ವೆಣ್ಣಿಲನ ಕರ್ಕೊಂಡೋಗಿ ಆಪರೇಷನ್ಗೆ ರೆಡಿ ಮಾಡಿದ್ರು. ಹೀಗೆ ಎರಡು ದಿನಗಳ ನಂತರ ಹಾಸಿನಿ ಚೇತರಿಸಿಕೊಂಡ್ಲು. ಹಾಸಿನಿ ಎದ್ದಂಗೆ ರಂಗಾರಾವ್ ಎಲ್ಲ ವಿಚಾರವನ್ನು ಹೇಳಿದ್ರು. ಹಾಸಿನಿ ಕಣ್ಣೀರನ್ನು ಹಾಕಿಕೊಂಡು ಅಕ್ಕನ ಕಾಲಿಗೆ ಬೀಳಕ್ಕೆ ಹೋಗ್ತಾ ಇದ್ಲು. ಎಷ್ಟು ಒಳ್ಳೆಯವಳಕ್ಕ ನೀನು. ನೀ ನನ್ನ ಸವತಿ ಅಕ್ಕ ಅಂತ ಗೊತ್ತಿದ್ದು ನಾನ್ ನಿನ್ನ ಎಷ್ಟು ಅವಮಾನ ಪಡಿಸ್ದೆ. ಆದ್ರೆ ನೀನು ತಲೆ ಕೆಡಿಸ್ಕೊಳ್ಳಿಲ್ಲ. ತಂದೆ ನಿನ್ನ ಹೊಗಳ್ತಾ ಇದ್ರೆ ಅದನ್ನ ನೋಡಿ ನನ್ಗೆ ತಡ್ಕೊಳಕ್ಕೆ ಆಗೋದಿಲ್ಲ. ಎಷ್ಟೋ ದಿನ ನಿನ್ಗೆ ಏನಾದ್ರೂ ಮಾಡ್ಬೇಕು ಅಂತ ನಾನು ಆಲೋಚನೆ ಮಾಡ್ತಾ ಇದ್ದೆ. ಆ ದೇವ್ರು ನಿನ್ನಂತ ಒಳ್ಳೆ ಗುಣ ಇರುವವಳಿಗೆ ಯಾವ ಕೆಟ್ಟದು ಬರಲು ಬಿಡುವುದಿಲ್ಲ. ನಾನು ಎಷ್ಟೇ ಮಾಡಿದ್ರೂ ನೀನು ಮಾತ್ರ ನನ್ನ ಯಾವಾಗ್ಲೂ ತುಂಬಾ ಚೆನ್ನಾಗಿ ನೋಡ್ಕೋತೀಯ. ನಿನ್ನಂತ ಅಕ್ಕ ಸಿಗೋದು ನನ್ನ ಅದೃಷ್ಟ. ನಾನು ಮಾಡಿದ ತಪ್ಪಿಗೆ ನನ್ನನ್ನು ಕ್ಷಮಿಸಕ್ಕ. ಏನೇ ಕ್ಷಮಿಸಕ್ಕಿರೋದು, ನೀನು ಚಿಕ್ಕ ಹುಡುಗಿ. ನೀನೇನಾದ್ರೂ ತಪ್ಪು ಮಾಡಿದ್ರೆ ನಿನ್ನ ತಿದ್ದಿ ಬೆಳೆಸ್ಬೇಕಾಗಿದ್ದು ನನ್ನ ಕರ್ತವ್ಯ. ನಾನ್ ಯಾಕೆ ನಿನ್ನ ಬೈಬೇಕು ಹಾಗೆ ಅಂತ ತಪ್ಕೊಂಡ್ರು. ಹಾಸಿನಿ ವೆಣ್ಣಿಲನ ನೋಡಿ ರಂಗಾರಾವ್ ತುಂಬಾನೇ ಸಂತೋಷಪಟ್ರು. ಹೀಗೆ ಅಂದಿನಿಂದ ಅಕ್ಕ ತಂಗಿಯರಿಬ್ಬರು ತುಂಬಾ ಒಗ್ಗಟ್ಟಿನಿಂದ ಅನ್ಯೋನ್ಯವಾಗಿ ತುಂಬಾ ಸಂತೋಷದಿಂದ ಅವರಿಬ್ಬರು ಜೀವನವನ್ನು ಮಾಡ್ತಾ ಇದ್ರು.